ಸಿ ಮಾಜಿ ಎಸ್ ಸಿ ಇವತ್ತು ಕಾಂಗ್ರೆಸ್ ಅವರು ಕೆಲವರು ಬೇಕಂದರೆ ಕೆಲವು ಅಪಪ್ರಚಾರಗಳನ್ನು ಮಾಡ್ತಾರೆ ಜಲವಾದಿ ನಾಯ್ಸಿ ಅವರು ಮತಾಂತರ ಆಗಿದ್ದಾರೆ ಹಾಗೆ ಅಂತ ಹೇಳಿದ್ರು ಹೇಳ್ಕೊಡ್ತಾರೆ ಯಾವತ್ತು ಅದಕ್ಕೆ ಹೇಳಿರ್ಲಿಲ್ಲ ಅವರು ಪಕ್ಕ ಹಿಂದೂಗಳೇ ಸ್ವಂತ ಸಂಬಂಧಿರವರು ಅವರು ನಮ್ದೇ ತಾಲೂಕು ನಮ್ಮ ಪಕ್ಕದ ಮೂಲವರೇ ಅವರು ಅವರು ಹಿಂದೂ ಆಗಿದ್ದಾರೆ ಹಿಂದೂ ಆಗಿ ಇರ್ತಾರೆ ಅವರು ಸದಾಕಾಲ ಹಿಂದುತ್ವದ ಬಗ್ಗೆ ದೇಶದ ಬಗ್ಗೆ ಬಾಳೆ ಇರ್ತಕ್ಕಂಥ ಈ ಕಾಂಗ್ರೆಸ್ ಅವರು ಯಾವತ್ತೂ ಏನಾದ್ರೂ ಒಂದು ಹುಡ್ಸುದಾಗಿದ್ದಾರೆ ಅದರಲ್ಲಿ ಪ್ರಿಯಾಂಕಾ ಖರ್ಗೆಸ್ ಅವರು ಮಲ್ಲಿಕಾರ್ಜುನ್ ಖರ್ಗೆಸ್ ಅವರು ಇಂತಹ ವ್ಯಕ್ತಿಯನ್ನ ಬೇಕಾದ ಜೀವಿಕಾತ್ರಗಳನ್ನು ಹೇಳಿ ಅವನ ಅಪಪ್ರಚಾರ ಮಾಡ್ತಾ ಇರ್ತಕ್ಕೇನೆ ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ದಲಿತರಿಗೆ ಸ್ಥಾನಮಾನ ಕೊಡೋದ್ರಲ್ಲಿ ಎಮ್ ಎಲ್ ಸಿ ಮಾಡಿ ವಿರೋಧ ಪಕ್ಷ ಸ್ಥಾನ ಕೊಡಿದೆ ಹಾಗಾಗಿ ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸಗಳ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಅವರಿಗೆ ಆಗ್ತಾ ಇಲ್ಲ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು ಮಾಡ್ತಾರಂತ ಒಳ್ಳೆ ಕೆಲಸಗಳನ್ನ ಬಯಸ್ಬೇಕಾಗ್ತಲ್ಲ ಭಾರತೀಯ ಜನತಾ ಪಕ್ಷ ದಲಿತರ ಸಮುದಾಯನೇ ಇವತ್ತು ಬಿಜೆಪಿಯಲ್ಲಿ ಬಂದಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಕಾಂಗ್ರೆಸ್ ಉಳಿಯುವ ಮನೆ ಆ ಮನೆಯಲ್ಲಿ ಬದುಕಬೇಡಿರಬೇಡಿ ಅಂತಿದ್ರು ಹಾಗಾಗಿ ನಮ್ಮ ಯುವ ಸಮಾಜ ಪೂರ್ತಿ ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸ್ತಾರೆ ಕಾಂಗ್ರೆಸ್ ನಾಟಕಲ್ಲ ನಾಟಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಮೀಸಲಾತಿಯ ಬಲಾನ್ ಒಂಬತ್ತು ಸಾರಿ ಎಂ ಎಲ್ ಎ ಆಗಿದ್ದಂತವ್ರು ಎರಡು ಸಾರಿ ಲೋಕಸಭಾ ಅವರು ರಾಜ್ಯಸಭಾ ಆಗಿದ್ದಾರೆ ಅವ್ರು ಹಳ್ಳಿಯಿಂದ ಎಂ ಪಿ ಮಾಡ್ತಾರೆ ಮನನ್ನ ಮೂರು ಸಾರಿ ಎಂ ಎಲ್ ಎ ಮಾಡ್ತಾರೆ ಮಂತ್ರಿನೂ ಮಾಡ್ತಾರೆ ಕ್ಯಾಬಿನೆಟ್ ಇವತ್ತು ಇಂತ ಒಂದು ಪರಿಸ್ಥಿತಿಯಲ್ಲಿ ತನ್ನ ಸ್ವಕುಟುಂಬಕ್ಕೆ ಇಡೀ ರಾಷ್ಟ್ರದ ಅಂಬೇಡ್ಕರ್ ಕೊಟ್ಟಂತ ಅಭ್ಯರ್ಥಿ ಉಷಾ ಈ ಅಮೃತದ ಪಾವನ ಕೆಲವರೇ ತಿಳ್ತಕ್ಕಂಥದ್ದು ತಪ್ಪು ಅದರಲ್ಲಿ ಖರ್ಗೆ ಅವರು ರಾಷ್ಟ್ರದಲ್ಲಿ ಕೊಡಿದ್ದಾರೆ ಹೀಗಾಗಿ ಟಾರ್ಗೆಟ್ ಮಾಡ್ತಕ್ಕಂಥದ್ದು ಅವ್ರನ್ನ ಅವ್ರನ್ನ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು ದಿಗ್ಬಂಧನ ಆಗ್ತಕ್ಕಂಥದ್ದು ಇದನ್ನ ನಾವು ಖಂಡಿಸ್ತೇವೆ ಇವತ್ತು ಕಾಂಗ್ರೆಸ್ ಅವರು ಅನಾ ಸರ್ಕಾರ ಇವತ್ತು ಸುಳ್ಳು ಕೆರ ಗೆದ್ದು ಬಂದು ನಾವು ಹೇಳಿದ್ಯಾ ನಡೀತದೆ ಅಂತ ಒಂದು ದೌರ್ಜನ್ಯ ಮಾಡ್ತಕ್ಕಂಥದ್ದು ಮತ್ತೆ ಅವ್ರದೇ ಒಂದು ತಪ್ಪು ನಡವಳಿಕೆಗಳಲ್ಲಿ ನಡೀತಾ ಇದ್ದಾರೆ ಇದು ಕಾಲ ಕೂಡಿ ಬರುತ್ತೆ ಹಿಂದೆ ನಾಳೆ ಅವರನ್ನ ಕ್ಷಮಿಸುದಿಲ್ಲ ಜನ ದಲಿತ ಸಮಾಜ ಇವತ್ತು ಒಂದ್ ಕಡೆ ಬಿಜೆಪಿಯನ್ನ ಸಂಪೂರ್ಣವಾಗಿ ಅಪ್ಪಿಕೊಂಡಿದೆ ಯುವ ಸಮಾಜ ಇವತ್ತು ಬಿಜೆಪಿ ಪರವಾಗಿದೆ